ಬರ್ರಿ, ನಾನು ನಮ್ಗೆ ಸಮೀಪ ಆಗ್ತೈತೆ ರೀ ಇಳಕಲ್ಲು. ಇಳ್ಕಲ್ಲಾಗ ಬಟ್ಟೆದು ಸೇಲ್ ಬಂದೈತೆ ಅಂದರಿ. ಅದಕ್ಕೆ ಒಂದು ಸಲ ನೋಡ್ಕೊಂಬರೋಣ ಅಂತ ಹೋದೀವಿ ರೀ. ಇದ್ವು ಅಂದ್ರೆ ಮಕ್ಕಳಿಗೆ ಬಟ್ಟೆ ಬೇಕಲ್ರಿ. ಹಿಂಗೆ ಸ್ಕೂಲು ಸ್ಟಾರ್ಟ್ ಆದವು, ಬಟ್ಟೆ ಇರಬೇಕಾ ರೀ ಅವರಿಗೆ. ಹಂಗಾಗಿ ಅವ್ರಿಗೆ ನೋಡ್ಬೇಕಂತನ ಹೋದೀನಿ ರೀ ನಾನು. ಅಲ್ಲೇ ಟಾಪ್ ಗೀಪ್ ಎಲ್ಲ ಮಸ್ತ್ ಇದ್ದವು ರೀ, ಒಂದ್ರಕಿನ್ನ ಒಂದು ಚಂದ ಇದ್ದವು. ಸುಮ್ಮನೆ ಹಂಗೆ ನೋಡಿದ್ದೀನಿ ರೀ. ಒಂದೆರಡು ಟಾಪ್ ಏನೋ ತೊಗೋಬೇಕು ಅನಿಸ್ತು ರೀ ಮೊದಲು. ಆ ಟಾಪ್ನು ಕ್ವಾಲಿಟಿ ಭಾರಿ ಇದ್ದವು ಬಿಡಿರಿ, ಅವು ಚಲೋ ಇದ್ದವು. ಎಲ್ಲ ಕಡೆ ನೋಡಿದೆ ನಾನು, ಗದ್ದಲಾನ್ ಗದ್ದಲ ರೀ, ಅಷ್ಟು ಸಿಕ್ಕಾಪಟ್ಟೆ ಗದ್ದಲ. ಬಟ್ ಕ್ವಾಲಿಟಿ ಚಲೋ ಐತ್ರಿ. ಆ ದುಡ್ಡು ಕೊಡೋದ್ಕಿಂತ ಮುಖ್ಯ ಕ್ವಾಲಿಟಿ ಮುಖ್ಯ ಅಲ್ರಿ. ಹಂಗಾಗಿ ರೊಕ್ಕನ ಕಡಿಮೆ ಮತ್ತು ಬಟ್ಟೆ ಕ್ವಾಲಿಟಿನೇ ಇದ್ವಲ್ರಿ. ಹಿಂಗಾಗಿ ಗದ್ದಲ ಭಾಳ ಇತ್ತು ರೀ. ನಾನು ಎಲ್ಲ ಕಡೆ ನೋಡಿದ್ದೀನಿ ರೀ, ಟಾಪ್ ಗೀಪ್ ಇಷ್ಟ ಆದ್ರೆ ಆರ ನಾ ತೊಗೋಲಿಲ್ಲ ರೀ. ನನಗೆ ಅದ್ರದ್ದು ಅವಶ್ಯಕತೆ ಇಲ್ಲ ಅನ್ಸತ್ತೆ ರೀ. ಯಾಕಂದ್ರೆ ಈಗ ಮಕ್ಕಳಿಗೆ ಹೊರ್ಗಡೆ ಹೊಕ್ಕಾರದಿಂದ ಬಟ್ಟೆ ಹೆಚ್ಚೆಚ್ಚು ಬೇಕು ರೀ. ಸ್ಕೂಲ್ಗೆ ಹೋಕ್ಕಾರಲ್ಲ, ಅವ್ರಿಗೆ ಬೇಕಾಕ್ಕವ ರೀ. ನಾವೇನು ಮನ್ಯಾಗ ಇರ್ತೀವಿ, ಸಾಕು ನಮ್ಗೊಂದು ಎರಡು ಇದ್ರನ ಸಾಕಾಗ್ತಾವೆ ರೀ. ಹಂಗಾಗಿ ನನಗೆ ತೊಗೊಲಿಲ್ಲ ರೀ ನಾನು. ಸುಮ್ಮನೆ ಎರಡು ಪ್ಯಾಂಟ್ ಅಷ್ಟು ತೊಗೊಂಡೀನಿ. ನನ್ನ ಮಕ್ಳಿಗನ ಭಾಳ ತೊಗೊಂಡೇನಿ ರೀ. ನೋಡಿರಿ, ಇಷ್ಟೆಲ್ಲ ಬಟ್ಟೆ ತೊಗೊಂಬಂದು ನೋಡಿರಿ. ಇಷ್ಟೆಲ್ಲ ಬಟ್ಟೆ ತೊಗೊಂಡೆ ಅಂದ್ರೆ ಇವಕ್ಕೆ ಎಷ್ಟು ರೊಕ್ಕ ಕೊಟ್ಟಿರ್ಬೋದು ರೀ ನಾನು? ಬರ್ರಿ ನೋಡ್ಕೊಂಬರೋಣ. ಅಗದಿ ಕಮ್ಮಿ ರೇಟ್ ರೀ. ನಮ್ಮಂಥ ಬಡ ಫ್ಯಾಮ್ಲಿಗೆ ಇಷ್ಟು ರೊಕ್ಕ ಆದ್ರೆ ಇಷ್ಟು ಬಟ್ಟೆ ಬಂದ್ರೆ ಖುಷಿ ಆಗತ್ತೆ ರೀ. ಆ ರೊಕ್ಕನೂ ಭಾಳನ ರೀ ನಮ್ಗೆ, ಅಲ್ಲ ಇಲ್ಲ ಅಂತಲ್ಲ. ಆದ್ರೆ ನಮ್ಗೆ ಇಷ್ಟು ಬಟ್ಟೆ ಬರ್ತಾವಲ್ಲ ಅನ್ನೋ ಖುಷಿ.
ಬರ್ರಿ, ನಾವು ಶಾಪಿಂಗು ಎಲ್ಲಿ ಮಾಡಿದ್ವಿ ಏನು ಅಂತ ನಿಮ್ಗೆ ತೋರಿಸ್ತೀನಿ ರೀ. ಇಷ್ಟು ಚೀಪ್ ರೇಟ್ನ್ಯಾಗ ಇಂಥ ಕ್ವಾಲಿಟಿ ಬಟ್ಟೆ ಸಿಗ್ತಾವಂತ ನನಗೂ ಗೊತ್ತಿರಲಿಲ್ಲ ರೀ. ಅವು ಯಾವ ಥರ ಅದಾವು ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ ರೀ. ರೇಟನು ಕಡಿಮೆ ರೀ, ಕ್ವಾಲಿಟಿ ಮಾತ್ರ ಮಸ್ತ್ ಅದಾವೆ ರೀ. ಅವು ಹೆಂಗೆ ಅದಾವ ಅಂತ ತೋರಿಸ್ತೀನಿ ನೋಡಿರಿ. ನೋಡಿರಿ, ಕ್ವಾಲಿಟಿ ಮಾತ್ರ ಮಸ್ತ್ ಅದಾವೆ ರೀ. ಒಂದು ನೂರ ಅರವತ್ತು ರೂಪಾಯಿ ಅಂತ್ರಿ. ಒಂದು ನೂರ ಅರವತ್ತು ರೂಪಾಯಿಗೆ ಏನು ಬರುತ್ತೆ ರೀ? ಏನೂ ಬರೋದಿಲ್ಲ ನೋಡಿರಿ. ನಾನು ಟಿ ಶರ್ಟ್ ಒಂದು ತೊಗೊಂಬಂದೀನಿ ರೀ. ಕೇವಲ ಬರೇ ಒಂದು ನೂರ ಅರವತ್ತು ರೂಪಾಯಿ ರೀ ಒಂದು ಶರ್ಟ್ ತೊಗೊಂಡ್ರೆ. ಅಲ್ಲೇ ಲೇಡೀಸ್ ಅದಾವೆ ರೀ, ಬಾಯ್ಸ್ ಅದಾವು, ಏನು ಬೇಕಾದ್ರೂ ಬಟ್ಟೆ ಅದು ತೊಗೋಬೋದು ರೀ. ಯಾವಾರ ತೊಗೋರಿ ನೀವು, ಒಟ್ಟು ಒಂದು ನೂರ ಅರವತ್ತು ರೂಪಾಯಿ ರೀ ಒಂದು ಪೀಸಿಗೆ. ಕ್ವಾಲಿಟಿ ಮಾತ್ರ ಮಸ್ತ್ ಅದಾವೆ ರೀ. ಸ್ಪಂಜ್ ಹಿಡ್ದಾಗ ಅಕ್ಕ ನೋಡಿರಿ, ಆ ಥರ ಅದಾವೆ ರೀ ಟಿ ಶರ್ಟು. ಇದು ನಮ್ಮ ಮನೆಯವ್ರಿಗೆ ತೊಗೊಂಡೇನಿ ರೀ ನಾನು. ಎರಡು ನಮ್ಮ ಮನೆಯವ್ರಿಗೆ ತೊಗೊಂಡೇನಿ ರೀ. ಎರಡು ಟಿ ಶರ್ಟ್ನ ನಾನು ನಮ್ಮ ಮನೆಯವ್ರಿಗೆ ತೊಗೊಂಡೆ ನೋಡಿರಿ. ಅವ್ರಿಗೆ ಡೈಲಿ ನಡೀತಾವ ಅನ್ನೋದಕ್ಕೆ ರೀ ಇವನ್ನ ತೊಗೊಂಡೇನಿ ರೀ ಎರಡು ಟಿ ಶರ್ಟ್. ಹಂಗೆ ನನ್ನ ಮಕ್ಳಿಗೂ ತೊಗೊಂಡೇನಿ ರೀ. ಈಗ ರೀ ಇವು ಟಿ ಶರ್ಟ್ ರೀ ಭಾರಿ ಅದಾವೆ ರೀ.
ಕ್ವಾಲಿಟಿ ಈ ಪರಿ ಅದಾವೆ ರೀ ಹೇಳ್ತೀನಿ. ಒಂದು ನೂರ ಅರವತ್ತು ರೂಪಾಯಿ ಅಂದ್ರೆ ನಾನು ಹೋದ ತಕ್ಷಣ ನಂಬಲಿಲ್ಲ ರೀ, ಆ ಥರ ಇದ್ದು ರೀ ಕ್ವಾಲಿಟಿ. ಅದು ಹೆಂಗೆ ಕೊಡ್ತಾರ ಅನಿಸ್ತು ರೀ ನನಗೆ. ಬಟ್ಟೆ ಮಾತ್ರ ಟೀ ಶರ್ಟು ಅಗದಿ ಮೆತ್ತಗೆ ಅಷ್ಟು ಚಲೋ ಅದಾವೆ ರೀ. ಇವು ನಾವು ಒಟ್ಟು ಹರಿಯೋದಿಲ್ಲ ಅಂತ ಹೇಳಿದ್ರಿ ಅವ್ರಿಗೆ, ನಾವೇ ಉಡುದು ಬೇಸ್ರ ಬಿಡುದಂತ್ರಿ. ಅಷ್ಟು ಕ್ವಾಲಿಟಿ ಚಲೋ ಅದಾವ ನೋಡಿರಿ ಬಟ್ಟೆ. ನಾನು ಅಲ್ಲೇ ತೊಗೊಂಡೇನಿ ರೀ ಒಂದು. ನನ್ನ ದೊಡ್ಡ ಮಗಗೆ ಎರಡು ಟಿ ಶರ್ಟ್ ರೀ, ಸಣ್ಣ ಮಗಗೆ ಎರಡು ಟಿ ಶರ್ಟು, ನಮ್ಮ ಮನೆಯವ್ರಿಗೆ ಎರಡು ಟಿ ಶರ್ಟ್ ರೀ. ಮತ್ತು ಹಂಗೆ ಅವರು ಇಬ್ಬರು ಒಂದೊಂದು ಶರ್ಟ್ನು ತೊಗೊಂಡ್ರಿ ಅಲ್ಲಿ. ಈಗ ಇವು ಸಣ್ಣ ರೀ ಟಿ ಶರ್ಟು. ಅವ ಸ್ವಲ್ಪ ಫ್ರೀಯಾಗೆ ಉಡ್ತಾನೆ ರೀ, ಲೂಸನು ಇರ್ಬೇಕು ರೀ ಅವಂಗೆ, ಆ ಥರ ಉಡ್ತಾನೆ. ಹಂಗಾಗಿ ಇಂಥ ಲೂಸನ್ನು ತೊಗೊಂಡ ನೋಡಿರಿ. ಅಷ್ಟು ಒಂದ್ರಕ್ಕಿಂತ ಒಂದು ಕ್ವಾಲಿಟಿ ಮಸ್ತ್ ಅದಾವೆ ರೀ. ಈಗ ಇದೊಂಥರ ಈಗೇನೋ ಪ್ಯಾಷನ್ ಅಂತ ಗೊತ್ತಿಲ್ಲ, ಅವ ಬೇಕು ಇದೇ ಇರಲಿ ಅಂತ ತೊಗೊಂಡನ್ರಿ. ಲೂಸಾಗಿ ಉಟ್ಕೊತಾರಂತ್ರಿ ಈಗ, ಹಂಗಾಗಿ ನಾ ಇದನ್ನ ತೊಗೊತೀನಿ ಮಮ್ಮಿ ಅಂತ ಅದನ್ನು ತೊಗೊಂಡನ್ರಿ. ಹಾಂ, ಕ್ವಾಲಿಟಿ ಮಾತ್ರ ಮಸ್ತ್ ಇದ್ದು ಬಿಡ್ರಿ. ಇಲ್ಲೇ ಇಳ್ಕಲ್ಲಾಗ ಬರುತ್ತೆ ರೀ ಅದು, ಕಂಟಿನ್ಯೂ ಏನು ಇರಂಗಿಲ್ಲ ರೀ. ಯಾವಾಗಾರ ಒಂದು ಸಲ ಸೇಲ್ ಬಂದಿರತ್ತೆ ರೀ ಅದು. ನಾನು ಅವಾಗ ಎರಡು ವರ್ಷ ಎರಡು ವರ್ಷಕ್ಕೆ ಮೂರು ವರ್ಷಕ್ಕೆ ಇದ್ದೇ ಇರ್ತ ಬಿಡ್ರಿ. ಅವಾಗ ಅವಾಗಿಲ್ಲ ಅಂದರೆ ಎರಡು ಮೂರು ವರ್ಷಕ್ಕೆ ಒಂದು ಸಲ ಬಂದ ಬಂದಿರತ್ತೆ ರೀ. ಈಗ ಇದೊಂದು ಶರ್ಟ್ ತೊಗೊಂಡೇನಿ ರೀ ನನ್ನ ಮಗ. ಇವನ್ನ ಅಂಗಡ್ಯಾಗ ತೊಗೊಳಕ್ಕೆ ಹೋಗ್ರಿ ಐದುನೂರು ಆರುನೂರು ಇಲ್ದ ಕೊಡೋಕೆ ಸಾಧ್ಯನೇ ಇಲ್ಲ ರೀ, ಅಷ್ಟು ರೇಟ್ ಇಲ್ದ. ಇಲ್ಲಿ ಮಾತ್ರ ಒಂದು ನೂರ ಅರವತ್ತು ರೂಪಾಯಿ ನೋಡಿರಿ ಬರೀ. ಅಂಗಡ್ಯಾಗ ತೊಗೊಳಕ್ಕೆ ಹೋದ್ರೆ ಕಾಸ್ಟ್ಲಿ ರೀ. ನಮ್ಮಂಥ ಮಿಡಲ್ ಕ್ಲಾಸ್ ಇದ್ದವರಿಗೆ ಇಷ್ಟು ರೇಟ್ನ್ಯಾಗ ತೊಗೋಬೋದು ರೀ ನಾವು. ಇಲ್ಲಕ್ಕ ಇಷ್ಟು ಬಟ್ಟೆ ತೊಗೊಳಕ್ಕಾಗತ್ತೇನ್ರಿ? ಅಲ್ಲಿ ಐದುನೂರು ಆರುನೂರು ಕೊಟ್ಟು ಒಂದೇ ಶರ್ಟ ತರ್ಬೇಕು ರೀ, ಒಂದೇ ಟಿ ಶರ್ಟ ತರ್ಬೇಕು. ಇಲ್ಲಿ ನೋಡಿರಿ ಇಷ್ಟು ತಗೊಂಡ ಬಟ್ಟೆ ಮೂರು ಜನಕ್ಕೂ ಬಟ್ಟೆಗೆ ಅವ್ರು ಅಷ್ಟು ತಗೊಂಡ ಬಟ್ಟೆ ತೊಗೊಂಬಂದೀನಿ ರೀ. ಹಂಗೆ ಇದು ಪ್ಯಾಂಟ್ ಕೂಡ ತೊಗೊಂಡೇನಿ ರೀ, ಒಂದು ಪ್ಯಾಂಟ್ ರೀ. ಇದು ಅಷ್ಟೇ ರೀ, ಯಾವ ತೊಗೊಂಡ್ರೆ ಅಷ್ಟೇ ರೀ. ನಾನು ನನಗಂತ ಏನೂ ತೊಗೊಲಿಲ್ಲ ರೀ. ಯಾಕೆ ತೊಗೊಲಿಲ್ಲ ಅಂದ್ರೆ ನಮಗೇನು ಇರತ್ತವ ರೀ ಬಟ್ಟೆ, ಮಕ್ಳಿಗೆ ಬೇಕಲ್ರಿ, ಅವ್ರು ಸ್ಕೂಲಿಗೆ ಹೋಗೋದು ಇರುತ್ತೆ, ನಾವೇ ಎಲ್ಲಿ ಹೋಗಲ್ಲ ರೀ. ಮನ್ಯಾಗ ಕೆಲಸ ಮಾಡ್ಕೊಳೋದು ಭಾಳ ಅಂದ್ರೆ ಇಲ್ಲೇ ಇಟ್ಟು ಮಾರ್ಕೆಟಿಗೆ ಹೋಗೋದು ಅಷ್ಟೇ ರೀ. ನಮಗೇನು ಸ್ವಲ್ಪ ಇದ್ರೆ ಸಾಕಾಗತ್ತೆ ರೀ. ಹುಡುಗರಿಗೆ ಬಟ್ಟೆ ಭಾಳ ಬೇಕಾಕ್ಕವ ಅನ್ನೋದಕ್ಕೆ ರೀ ಅವ್ರಿಗೆ ಅಷ್ಟೇ ತೊಗೊಂಡು ಬಂದೀನಿ ರೀ ನಾನು. ನನಗೆ ಇವೆರಡು ಡೈಲಿ ಯೂಸಿಗೆ ಅಂತ ಹೇಳ್ರಿ ಇವೆರಡು ಪ್ಯಾಂಟ್ ಅಷ್ಟೇ ತೊಗೊಂಡೀನಿ ರೀ ನಾನು. ಇವು ಆದ್ರೂ ಅಷ್ಟೇ ನೋಡಿರಿ ಪ್ಯಾಂಟನು ಇವು ಅಷ್ಟೇ ರೀ, ಒಂದು ನೂರ ಅರವತ್ತು ರೂಪಾಯಿನ. ಇವು ಆದರೆ ಹೆಚ್ಚಿಗಿಲ್ಲ ರೀ. ಟಾಪ್ ಗೀಪು ಬೆಸ್ಟ್ ಇದ್ದವು ರೀ. ನಾನು ಸುಮ್ಮನೆ ವೇಸ್ಟ್ ಅಲ್ಲ, ಯಾಕೆ ಬ್ಯಾಡ ಅವ್ರಿಗೆ ತೊಗೊಂಡ್ರೆ ಅವರಿಗೆ ಅವಶ್ಯಕತೆ ಐತಿ, ನನಗೆ ಅದ್ರ ಅವಶ್ಯಕತೆ ಇಲ್ಲ ಅಂಥೇಳಿ ನಾನು ತೊಗೊಲಿಲ್ಲ ರೀ. ನನಗೆ ಮಾತ್ರ ಭಾಳ ಇಷ್ಟ ಆದವು ರೀ ಅಲ್ಲೆಲ್ಲ ಬಟ್ಟೆ. ಯಾರಾರ ಗೊತ್ತಿಲ್ಲಾರ್ದವರು ಇಲ್ಲಿ ಲೋಕಲ್ದವ್ರು ಹೇಳತ್ತೀನಿ ರೀ, ಗೊತ್ತಿಲ್ಲಾರ್ದವ್ರು ಹೋಗಿ ಒಂದು ಸಲ ನೋಡ್ಕೊಂಬರ್ರಿ, ಬಟ್ಟೆ ಮಾತ್ರ ಮಸ್ತ್ ಅದಾವೆ ರೀ.
ಇವತ್ತಿನ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗೈತಿ ಅಂತ ನಾನು ಅಂದ್ಕೊಂಡಿದ್ದೀನಿ ರೀ. ಇನ್ನೊಂದು ಆ ವಿಡಿಯೋ ನೆಕ್ಸ್ಟ್ ಮಾಡ್ತೀನಿ ರೀ ಅದನ್ನು. ಯಾಕಂದ್ರೆ ಇದ್ರಾಗ ಮಾಡಿಬಿಟ್ರೆ ಲೆಂತ್ ಆಗತ್ತೆ ಅನ್ನೋಕೆ ನಾನು ಅವು ಪ್ಲಾಸ್ಟಿಕ್ ಸಾಮಾನು ಏನೇನು ತೊಗೊಂಬಂದಿನಲ್ರಿ, ಅದ್ರ ಪಕ್ಕಕ್ಕೆ ಐತ್ರಿ ಅದು ಅಂಗಡಿ. ಒಂದು ಮೂ ಎರಡು ಮೂರು ಅಂಗಡಿ ದಾಟಿ ಇತ್ತು ರೀ. ಅವು ಚೀಪ್ ಆ್ಯಂಡ್ ಬೆಸ್ಟ್ ರೀ. ಅವಕ್ಕೂ ರೇಟ್ ಭಾಳ ಕಡಿಮೆ ಇತ್ತು ಬಿಡಿರಿ, ನಂಬಕ್ಕಾಗೋದೇ ಇಲ್ಲ ಅಷ್ಟು ರೇಟ್ ಅಂತೇಳಿ. ಅದನ್ನು ನೆಕ್ಸ್ಟ್ ವಿಡಿಯೋದಾಗ ನಾನು ಮಾಡ್ತೇನೆ ರೀ. ಯಾಕಂದ್ರೆ ಇದು ಲೆಂತ್ ಭಾಳ ಆಗುತ್ತೆ ಅನ್ನೋಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ರೀ. ಇವತ್ತಿನ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗೈತಿ ಅಂತ ನಾನು ಅನ್ಕೋತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿರಿ, ಅತಿ ಹೆಚ್ಚು ಶೇರ್ ಮಾಡಿರಿ. ನಿಮ್ಮ ಸಪೋರ್ಟ್ ಇಲ್ದ ನಾವು ಏನೂ ಮಾಡೋಕ್ಕಾಗಲ್ಲ ರೀ. ಪ್ಲೀಸ್ ನಿಮ್ಮೆಲ್ಲರ ಸಪೋರ್ಟು, ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲೆ ಇರಲಿ. ಪ್ಲೀಸ್ ಸಪೋರ್ಟ್ ಮಾಡಿರಿ.